ಇಡೀ ಭಾರತ ದೇಶವನ್ನು ಒಡೆದಾಳುವ ರಾಜಕಾರಣಿಗಳ ಸೊತ್ತಾಗಿರುತ್ತದೆ.
ನೀನಾರ ಫ್ಲಾಗ್ ಪಟ್ಕೊ ಇಷ್ಟಂದ್ರ
ವಿಭಿನ್ನ ರೀತಿಯ ನೋವುಗಳನ್ನು ಅನುಭವಿಸುವವರು ಮತ್ತು ಉತ್ಪತ್ತಿಗೆ ಗಂಜಿ ಇಲ್ಲದವರು ಅಲೆಮಾರಿ ಜೀವನವನ್ನು ಮಾಡುತ್ತಿದ್ದಾರೆ. ಕಿತ್ತು ತಿನ್ನುವ ಅಧಿಕಾರಿಗಳಿಗೆ ಐಶ ಕಿತ್ತು ತಿನ್ನುವ ಅಧಿಕಾರಿಗಳು ಐಷಾರಾಮಿ ಜೀವನವನ್ನು ಮಾಡುತ್ತಿದ್ದಾರೆ ಎಂದರೆ ಅನೇಕ ಉದಾಹರಣೆಗಳುಂಟು.
ಏನ್ ಕೊಡಿ ಇಸ್ಕೊಂಡ
ಉದಾಹರಣೆ ಅಂದ್ರೆ Bangarpet ಸದರಿ ಮೇಲ್ಕಂಡ ಬೆಂಗಳೂರು ಆ, ವಿದ್ಯುತ್ ಕಂಪನಿ ಉಪ ವಿಭಾಗದಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳು ಮತ್ತು ಭ್ರಷ್ಟತನವನ್ನು ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಷ್ಟ್ರೀಯ ಪಕ್ಷ Kolar ಜಿಲ್ಲಾ ಸಮಿತಿ ಆಪಾದನೆಗಳನ್ನು ಅಂಕಿಅಂಶಗಳ ಪ್ರಕಾರ ಕರಪತ್ರದ ಮೂಲಕ ಮುದ್ರಿಸಿ ಲೋಕಾರ್ಪಣೆ ಮಾಡುತ್ತಾ ಸದರಿ ಇಲಾಖೆಯಲ್ಲಿ ನಡೆದ ಭ್ರಷ್ಟತನದ ಭ್ರಷ್ಟತನದಿಂದ ಅಮೋಘವಾದಂತಹ ಅವ್ಯವಹಾರಗಳನ್ನು ಮಾಡುವುದರ ವಿಚಾರದ ಬಗ್ಗೆ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತರಂದು ಈ ರಿಪಬ್ಲಿಕನ್ ಸೇನೆ ಖಂಡಿಸುತ್ತಾ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಮಾನ್ಯ ಗೌರವಾನ್ವಿತ Lokayuktha ತನಿಖೆಗೆ ಒಪ್ಪಿಸಬೇಕೆಂದು ಈ ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಫ್ಲಾಗ್ ಎಳೆದು ಬಿಟ್ಟಿಯಾ? ಇಲ್ಲ ಇಲ್ಲ, ಫ್ಲಾಗ್ ಇಲ್ಲ ಇಲ್ಲನಾ? ಬಾ, ಏನೋ ಮುಂದೆ ಬಾ.
ಈ ಕರಪತ್ರದಲ್ಲಿರ್ತಕ್ಕಂಥ ಬೇಡಿಕೆಗಳ ವಿವರ: ಶ್ರೀಶೈಲ ಫಿಲ್ಟರ್ ವಾಟರ್ನ ಅಕ್ರಮ ವ್ಯವಹಾರದಲ್ಲಿ ತೇರುತ್ತಿರುವ ಬಿಲ್ಲುಗಳನ್ನು ಪಾವತಿಸದೆ ಅಧಿಕಾರಿಗಳು ಹಣವನ್ನು ಪಡೆದುಕೊಂಡು ವಿದ್ಯುತ್ ಅನ್ನು ವಂಚನೆ ವಂಚಿಸಿ ಪಡೆಯುತ್ತಿದ್ದಾರೆ. ಅದರಲ್ಲಿ ಬಿಲ್ ಸಂಖ್ಯೆ ಒಂದು ಬಿಐಪಿ ಐದು ಸಾವಿರದ ಮುನ್ನೂರ ಎಪ್ಪತ್ತು ಎಪ್ಪತ್ತರ ಮೊತ್ತ ಐದು ಲಕ್ಷ ಹದಿನೈದು ಸಾವಿರದ ಹದಿಮೂರು ರೂಪಾಯಿಗಳಿರುತ್ತೆ. ಅಲ್ಲಿ ಇದುವರೆಗೂ ಯಾವುದೇ ರೀತಿಯಾದಂತಹ ಹಣವನ್ನು ಇವರು ಪಾವತಿ ಮಾಡಿಕೊಂಡಿಲ್ಲ. ಬಿಲ್ ನಂಬರ್ ಎರಡರ ಪ್ರಕಾರವಾಗಿ ಬಿಪಿ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಒಂದು ಲಕ್ಷ ಐವತ್ತೈದು ಸಾವಿರದ ಆರುನೂರ ಎಂಬತ್ತ್ ಮೂರು ರೂಪಾಯಿಗಳಿದೆ. ಇದುವರೆಗೂ ಬಿಲ್ ಇಲ್ಲ. ಆದರೂ ಅದನ್ನ ನಾವು ಈ ಕರಪತ್ರದಲ್ಲಿ ನಾವು ಅದರಲ್ಲೇ ಮುದ್ರಣ ಮಾಡಿಸಿದ್ವಿ, ಅದು ಅಲ್ಲೇ ಇದೆ, ಇದೆ ಇಲ್ಲೇ ಇದೆ. ಎರಡನೇದಾಗಿ ಎರಡನೇದಾಗಿ ಎರಡನೇ ಎರಡನೇದು ನಿರಂತರ ಜ್ಯೋತಿ ನಿರಂತರ ಜ್ಯೋತಿ ವಿದ್ಯುತ್ ಸರಬರಾಜಿನಲ್ಲಿ ಯೂನಿಟ್ಗಳ ಫೇಸ್ ಒಂದು, ಫೇಸ್ ಎರಡು ಮತ್ತು ಫೇಸ್ ಮೂರರಲ್ಲಿ ಅಧಿಕಾರಿಗಳ ಅವ್ಯವಹಾರಗಳು ನಡೀತಾ ಇದೆ.
ಹಲೋ ಹಲೋ ಸರ್, ನಮಸ್ತೆ, ಹೇಳಿ ಸರ್.
ಇದರ ಬಗ್ಗೆ ಮಾನ್ಯ
ಹಲೋ
ಸಹಾಯಕ ಕಾರ್ಪೊರೇಟ್ ಇಂಜಿನಿಯರ್ ಸ್ವಲ್ಪ ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಸರ್, ಕೆ ಬಿ ಹತ್ರ ಇದ್ದೀನಿ ಸರ್.
ಮೂರನೇ ವಿಚಾರವಾಗಿ ಗಂಗಾ ಕಲ್ಯಾಣ ಯೋಜನೆಯ ವಿದ್ಯುತ್ ಸರಬರಾಜು ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಬಿಡುಗಡೆ ಮಾಡಿದಂತಹ ಸಲಕರಣೆಗಳನ್ನು ಉಪಯೋಗಿಸಿ ಅದರಲ್ಲಿ ಉಳಿಕೆ ಸಾಮಗ್ರಿಗಳನ್ನು ಇನ್ನೊಬ್ಬರಿಗೆ ಉಪಯೋಗಿಸಿ ಹಣದ ದಾಹವನ್ನು ನೀಗಿಸಿಕೊಳ್ಳುತ್ತಿದ್ದಾರೆ.
ಹಾಂ ಸರ್ ಸರ್ ಒಂದು ಐದು ನಿಮಿಷ ಮಾಡ್ತೀನಿ ಸರ್ ನಾನು.
ಇದ್ರ ಬಗ್ಗೆ ಸ್ವಲ್ಪ ಮಾನ್ಯ ಅಧಿಕಾರಿ ಕ್ರಮ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಸಹ ಅವ್ಯವಹಾರ ಮಾಡಿರುವುದನ್ನ ನಾವು ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ವೈಯಕ್ತಿಕ ಕೊಳವೆ ಬಾವಿಗೆ ಸಂಬಂಧಿಸಿದ ಒಂದು ವಿದ್ಯುತ್ ಟಿ ಸಿಯನ್ನು ಪಡೆಯಬೇಕಾದರೆ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿಗಳು ಸರ್ಕಾರ ನಿಗದಿಪಡಿಸಿರ್ತಕ್ಕಂಥದ್ದು. ಆದರೆ ಗುತ್ತಿಗೆ ಆಧಾರದ ಮೂಲಕ, ಆದರೆ ಈ ಕಾಂಟ್ರಾಕ್ಟ್ ಮೂಲಕ ಹೋದ್ರೆ ನಲವತ್ತೈದು ಸಾವಿರ ರೂಪಾಯಿಗಳನ್ನು ಪಡೀತಾ ಇದ್ದಾರೆ. ಅದು ಕೇವಲ ಇಪ್ಪತ್ನಾಲ್ಕು ಸಾವಿರ ನಾವು ಪಟ್ಟಿ ಕೂಡ ಅವರು ನಿಮಗೆ ಇದು ಸೀನಿಯರಿಟಿ ಪ್ರಕಾರ ಕೊಡ್ತೀವಿ ಅನ್ನೋದಿಲ್ಲ.
ಹಲೋ, ಕೆ ಬಿ ಹತ್ರ ಇದ್ದೀನ.
ಅದೇ ಗುತ್ತಿಗೆ ಆಧಾರದ ಮೂಲಕ ಅಂದ್ರೆ ಕಾಂಟ್ರಾಕ್ಟ್ಸ್ ಮೂಲಕ ಹೋದ್ರೆ ಐವತ್ನಾಲ್ಕು ಸಾವಿರ ಐವತ್ತು ಸಾವಿರ ನಲವತ್ತೈದು ಸಾವಿರ ರೂಪಾಯಿಗಳು ಕೊಟ್ಟರೆ ಕೇವಲ ಒಂದು ವಾರ ಎರಡು ಮೂರು ದಿವಸಗಳಲ್ಲಿ ಟಿ ಸಿಯನ್ನು ಅಳವಡಿಸ್ತಾ ಇದ್ದಾರೆ.
ಹಾಂ, ಧರಣಿ ಇದೆ. ಬಂದೆ ನಾನು, ಐದು ನಿಮಿಷ ಆಗೋಯ್ತು. ಹಾಂ
ಇದರ ವಿಚಾರವಾಗಿ ಮಾನ್ಯ ಅಧಿಕಾರಿಗಳು ತನಿಖೆ ಮಾಡಬೇಕು.
ವರ್ಗಾವಣೆವಿಲ್ಲದೆ ಐದು ಐದನೇದು ವರ್ಗಾವಣೆ ವೆಚ್ಚವಿಲ್ಲದೆ ವಿದ್ಯುತ್ ಕಂಬಗಳನ್ನು ಮತ್ತು ಟಿಸಿಗಳನ್ನು ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿ ಅಧಿಕಾರಿಗಳು ಜನಸಾಮಾನ್ಯರ ಬಳಿ ಜನಸಾಮಾನ್ಯರ ಬಳಿ ಹಣವನ್ನು ಪಡೆದುಕೊಂಡು ಅವರೇ ತಿರುಮರು ಮಾಡಿ ಅದನ್ನು ಬದಲು ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇದರ ವಿಚಾರವಾಗಿಯೂ ಮಾನ್ಯ ಅಧಿಕಾರಿ ಅಧಿಕಾರಿಗಳು ಸ್ವಲ್ಪ ಕ್ರಮ ಕೈಗೊಳ್ಳಬೇಕಂತ ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಬೆಂಗಳೂರು ವಿದ್ಯುತ್ ಕಂಪನಿ ಉಪ ವಿಭಾಗ ಪಕ್ಕದಲ್ಲಿರುವ ಲೆವೆನ್ ಕೆ ವಿ ಲೈನ್ಗೆ ಅಕ್ರಮವಾಗಿ ಹಣವನ್ನು ಪಡೆದ ಪವರ್ ಕಂಡಕ್ಟರ್ ಪವರ್ ಕಂಡಕ್ಟರ್ ಅನ್ನು ಅಳವಡಿಸಿರುವುದನ್ನು ತನಿಖೆಗೊಳಿಸಿದೆ. ಆಲ್ರೆಡಿ ಈಗ ಇದೆ, ಈಗ ಇದೆಲ್ಲ ಅಳವಡಿಸಿದ್ದಾರೆ. ಇದರ ಬಗ್ಗೆ ದಯವಿಟ್ಟು ಈಗ ನಾವು ಟಿವಿ ಮಾಧ್ಯಮದವರಿಗೆ, ಪತ್ರಿಕಾ ಮಾಧ್ಯಮ ತೋರಿಸಕ್ಕಿಂತ ಮೊದಲು ಇದರ ವಿಚಾರವಾಗಿ ಕ್ರಮ ಕೈಗೊಳ್ಳೋದು ಉತ್ತಮ ಅಂತ ನಾವು ಹೇಳ್ತಾ ಇದ್ದೀವಿ. ಏಳನೇ ವಿಚಾರವಾಗಿ ಸಮಗ್ರ ವಿದ್ಯುತ್ ಯೋಜನೆಯಡಿಯಲ್ಲಿ I P D S ನಲ್ಲಿ ಅವ್ಯವಹಾರ ನಡೆದಿರುವ ಬಗ್ಗೆ ಮಾನ್ಯ Lokayuktha ರು ತನಿಖೆ ಒಪ್ಪಿಸಿದರು.
ನೆಟ್ ಫ್ಯೂಚರ್ ನೆಟ್ ಫ್ಯೂಚರ್
ಗೋಪಾಲ್ ಎಂಬ ಅಧಿಕಾರಿ ಅಮಾನತಾಗಿರುವಂತಹ ಸಂದರ್ಭದಲ್ಲಿ ಅವರ ದಿನಚರಿಯ ಕಡತವನ್ನು ಯಾವ ಹಂತದಲ್ಲಿ, ಅಂದ್ರೆ ಯಾವ ಮುಂದಿನ ಕ್ರಮಕ್ಕೆ ಯಾವ ರೀತಿ ರವಾನಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅದರ ಪ್ರತಿಗಳ ಸಮೇತ ಮಾನ್ಯ Lokayuktha ತನಿಖೆ ಒಪ್ಪಿಸಬೇಕಂತ ಹೇಳ್ತಾ ನಾವು ಈ ಒಂದು ಕಾರ್ಯಕ್ರಮದ ಮನವಿಯ ಮನವಿಯ ಭಿನ್ನಮತಕ್ಕಿಂತ ಮಾನ್ಯ ಅಧಿಕಾರಿಗಳಿಗೆ ಒಪ್ಪಿಸ್ತಾ ಇದ್ದೀವಿ.
ಹಲೋ, ಇದು ಇದ್ರಲ್ಲ ಕೆ ಬಿ ಹತ್ರ ಇದ್ದೀನಮ್ಮ, ಲೇಟ್ ಆಗುತ್ತೆ, ಒಂದು ಹತ್ತು ನಿಮಿಷ.